ನಮಸ್ತೆ, welcome to Chandhu-shivu vlog. ಈಗಾಗಲೇ ಧನುರ್ಮಾಸ ಸ್ಟಾರ್ಟ್ ಆಗಿ ಒಂದು ವಾರ ಆಯಿತು. ಹಾಗಾಗಿ ಧನುರ್ಮಾಸ ಪೂಜೆನೂ ಸ್ಟಾರ್ಟ್ ಮಾಡಿದ್ದೀನಿ. ನೈವೇದ್ಯಕ್ಕೆ ಇವತ್ತು ಸಕ್ಕರೆ ಪೊಂಗಲ್ ಮಾಡ್ತಾಯಿದ್ದೀನಿ. ಹಾಗಾಗಿ ಹೆಸರು ಬೇಳೆನ ಹುರ್ಕೊಳ್ತಾ ಇದ್ದೀನಿ. ಇದು ಹಸಿ ಸ್ಮೆಲ್ ಹೋಗೋವರೆಗೂ, ಕೆಂಪುಗಾಗೋವರೆಗೂ ಹುರ್ಕೊಬೇಕು. ಇಲ್ಲಿ ನೀರು ಕೂಡ ಬಿಸಿಯಾಗೋಕೆ ಇಟ್ಕೊಂಡಿದ್ದೀನಿ. ಅಕ್ಕಿ ಮತ್ತು ಹೆಸರುಬೇಳೆ ಎರಡನ್ನೂ ಕೂಡ ಇಲ್ಲಿ ತೊಳೆದಿಟ್ಟಿದ್ದೀನಿ. ಸಕ್ಕರೆ ಪೊಂಗಲ್ ಮಾಡಿಕೊಂಡು ಪೂಜೆಯೂ ಕೂಡ ರೆಡಿ ಮಾಡ್ಕೊಬೇಕು. ಇದನ್ನು ನೀರು ಬಿಸಿ ಆಗಿದ್ರಿಂದ ಹೆಸರುಬೇಳೆ ಮತ್ತು ಅಕ್ಕಿ ಎರಡನ್ನೂ ಹಾಕಿ ವಿಷಲ್ ಕೂಗಿಸ್ಕೊಬೇಕು. ಒಂದು ಮೂರು ವಿಷಲ್ ಕೂಗಿಸ್ಕೊತೀನಿ. ಮತ್ತು ಬೆಲ್ಗ ಬೆಲ್ಲನೂ ಕರ್ಗೋಕೆ ಇಟ್ಟಿದ್ದೀನಿ. ಇದು ಕರಗೋ ಅಷ್ಟೊತ್ತಿಗೆ ನಾನು ಪೂಜೆಗೆ ರೆಡಿ ಮಾಡಿಕೊಂಡು ಬರ್ತೀನಿ. ಹಾಗೆ ನೋಡಿಕೊಂಡು ನೋಡಿ, ಇಲ್ಲಿ ಬೆಲ್ಲ ಕರಗಿತ್ತು, ಹಾಗಾಗಿ ವಿಷಲ್ಲು ಹೋಗಿತ್ತು, ಹಾಗಾಗಿ ಹಾಕಿದ್ದೀನಿ ಬೆಲ್ಲನ. ಬೆಲ್ಲ ಕರಗಿಸಿ ಹಾಕೋದ್ರಿಂದ ಏನಾದರೂ ಗಲೀಜಿದ್ದರೆ ತಳದಲ್ಲಿ ಹಾಗೆ ಉಳ್ಕೊಳುತ್ತೆ. ಇದಕ್ಕೆ ಏಲಕ್ಕಿ ಮತ್ತು ಶುಂಠಿ ಪುಡಿ ಮಾಡಿ ಹಾಕಿದ್ದೀನಿ. ಇದು ಕೊಬ್ಬರಿ ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕುದಿ ಬರಲಿ ಇದು. ಹಾಗೆ ಬಾಯಿ ಮುಚ್ಚಿದ್ರೆ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಇದಕ್ಕೆ ದ್ರಾಕ್ಷಿ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದ್ದೀನಿ. ಇವಾಗ ಸಕ್ಕರೆ ಪೊಂಗಲ್ ಕೂಡ ರೆಡಿ ಆಯಿತು. ಹಾಗೆ ಪೂಜೆನೂ ಕೂಡ ಆಯಿತು. ಪೂಜೆನೂ ಮಾಡಿ ಇವಾಗ ನಾನು ದೇವಸ್ಥಾನದ ಹತ್ರ ಹೋಗಬೇಕು. ಮನೇಲಿ ಪೂಜೆ ಮುಗಿಸ್ಕೊಂಡು ಅಲ್ಲೂ ಕೂಡ ಹೋಗೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ. ಸ್ವಲ್ಪ ಫಾಗ್ ಥರ ಬೀಳ್ತಾ ಇರೋದ್ರಿಂದ ವಿಡಿಯೋ ಕ್ಲಾರಿಟಿ ವಿಡಿಯೋ ಬರ್ತಾ ಇಲ್ಲ ನೋಡಿ. ಈಗ ಐದೂವರೆ.
ಇಲ್ಲಿ ಇದು ಶನಿ ಮಹಾತ್ಮ ದೇವಸ್ಥಾನ ನಮ್ಮ ಊರ ಮುಂದೆಯೇ ಇದೆ. ಅಲ್ಲೋಗಿ ಪೂಜೆ ಮಾಡ್ಕೊಂಬರ್ತೀನಿ. ವರ್ಷ ವರ್ಷವೂ ಇದೇ ಥರನೇ ನಾನು ಧನುರ್ಮಾಸ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಒಂಬತ್ತು ದಿವಸ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಆಮೇಲೆ ಮನೇಲಿ ಮಾಡ್ಕೊತೀನಿ. ಫಸ್ಟು ಪೂಜೆ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದರೆ ಪೂಜೆ ಮಾಡಿ ಆಮೇಲೆ ನಿಧಾನಕ್ಕೆ ಮನೆಯಲ್ಲೇ ಮಾಡ್ಕೊಬೋದು. ಇದು ಬಿಲ್ಪತ್ರೆ ಮರ. ಇಲ್ಲೇ ಬಿಲ್ಪತ್ರೆ ಸ್ವಲ್ಪ ಹೂವು ಎಲ್ಲ ತಗೊಂಡೋಗಿದ್ದೀನಲ್ಲ, ಹೂವು ಕುಂಕುಮ ಮತ್ತು ಇಟ್ಟು ಅದಕ್ಕೆ ಒಂದು ಗೆಜ್ಜೆಬತ್ತಿನೂ ಮಾಡ್ಕೊಂಡು ತಗೊಂಡೋಗಿದ್ದೆ, ಅದನ್ನು ಕೂಡ ಹಚ್ತೀನಿ. ನಾನು ಒಂಬತ್ತು ದಿವಸ ಇದೇ ಥರನೇ ಮಾಡೋದು ಪೂಜೆನ. ಲಾಸ್ಟ್ನೇ ದಿವಸ ಮಾತ್ರ ಒಂಬತ್ತನೇ ದಿವಸ ಏನಾದರೂ ಪ್ರಸಾದ ಮಾಡ್ಕೊಂಡೋಗಿ ಇಟ್ಟು ಪೂಜೆ ಮುಗಿಸ್ತೀನಿ. ನಂತರ ಸಂಕ್ರಾಂತಿ ದಿವಸ ಹೋಗ್ತೀನಿ, ಹೋಗಿ ಪೂಜೆ ಮಾಡ್ಕೊಂಬರ್ತೀನಿ ದೇವಸ್ಥಾನಕ್ಕೆ. ಪೂಜೆ ಮುಗೀತು. ಅಲ್ಲಿ ಬಿಲ್ಪತ್ರೆ ಮರದ್ದು ಇದು ಶನಿಮಹಾದೇವರ ಹಿನ್ ದೇವಸ್ಥಾನದ ಹಿಂದಿನ ಭಾಗ, ಮತ್ತು ಇದು ತಾಳೆ ಮರ ಅಂತಾರಲ್ಲ ಅದು. ಇದು ಅರಳಿ ಮರ, ಇದು ಬಿಲ್ಪತ್ರೆ ಮರ. ಇದಕ್ಕೂ ಕೂಡ ಪೂಜೆ ಮಾಡಿಕೊಂಡು ಬರ್ತೀನಿ. ಇದೆಲ್ಲ ಪೂಜೆ ಆದಮೇಲೆ ನಾನು ದೇವ್ರ ಪೂಜೆ, ಶನಿ ಮಹಾತ್ಮನ ಪೂಜೆ ಅಲ್ಲಿ ಮಾಡ್ಕೊಂಬರ್ತೀನಿ. ಕತ್ತಲೆ ಇರೋದ್ರಿಂದ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಲ್ಲ, ಕಾಣಿಸೋದಿಲ್ಲ. ನೋಡಿ, ಇದು ಐದೂವರೆ ಐದೂವರೆಗೆ ಒಂದು ಬಸ್ ಹೋಗುತ್ತೆ, ಅದು ಹೋಗ್ತಾ ಇದೆ. ಇದು ಇಲ್ಲಿ ನೀರೆಲ್ಲ ಹಾಕಿ ಹೂವು ಇಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆನ ಮಾಡಿಕೊಂಡು ಆಯಿತು. ಪೂಜೆ ಮಾಡಿ ವಿಡಿಯೋ ಮಾಡಿಕೊಂಡೆ. ಈಗ ಮನೆ ಹತ್ರ ಬರ್ತಾಯಿದ್ದೀನಿ. ದೀಪ ಎಲ್ಲ ತೊಗೊಂಡೋಗಿರ್ತೀವಲ್ಲ, ಅದನ್ನು ದೇವ್ರ ಮನೇಲಿ ಇಡ್ತೀನಿ ತಗೊಂಡೋಗಿ. Thank you friends, thank you for watching. Please subscribe ಮಾಡಿ. ಬಾಯ್.